ನಮ್ಮಣ್ಣ ಎಲ್ಲ ನೋಡ್ತಾನೆ, ಆದರೆ ಏನೂ ತಗೋತಾ ಇಲ್ಲ. ಅದು ದುಡ್ಡು ಜಾಸ್ತಿ ಆಯಿತು, ಇದಾಯಿತು. ಫಸ್ಟ್ ಟೈಮ್ ನಾನು ದುಡ್ದಿದ್ದ ದುಡ್ಡಲ್ಲಿ ನಮ್ಮ ಮಮ್ಮಿಗೆ ನಮ್ಮ ಅಮ್ಮಂಗೆ ಸ್ಯಾರಿ ಕೊಡ್ಸಿದ್ದು. ಮಮ್ಮಿ, ನಮ್ಮ ಮನೇಲಿ ಸಕ್ಕರೆ ತಿನ್ನಷ್ಟು ಯಾರು ತಿನ್ನಲ್ಲ, ಶುಗರ್ ಬಸ್ಬಿಡ್ತಾಳೆ ನಮ್ಮ ಮಮ್ಮಿ. ಸೀರೆ ಶಾಪಿಂಗ್ ಹೋಗಿದ್ವಿ ಮಂಡ್ಯದಲ್ಲೇ. ಮೈಸೂರಿಗೆ ಹೋಗ್ಬೇಕಿತ್ತು, ಹೋಗೋಕ್ಕಾಗಿಲ್ಲ, ಮಂಡ್ಯದಲ್ಲೇ ಹೋದ್ವಿ. ಏನಮ್ಮ ಏನಮ್ಮ? ಸೊ ಹಾಗಾದ್ರೆ ಏನು ಖುಷಿ ಗೊತ್ತಾ? ಫಸ್ಟ್ ಟೈಮ್ ನಾನು ದುಡ್ದಿದ್ದ ದುಡ್ಡಲ್ಲಿ ನಮ್ಮ ಮಮ್ಮಿಗೆ ನಮ್ಮ ಅಮ್ಮಂಗೆ ಸ್ಯಾರಿ ಕೊಡ್ಸಿದ್ದು. ಅಮ್ಮ, ನಿಂಗೆ ಹೆಂಗ ಅನ್ನಿಸ್ತಾ? ಹೆಂಗ ಅನ್ನಿಸ್ತಾ?
ನನಗೂ ಖುಷಿ ಆಯ್ತು.
ಹಾಂ, ಮೊಮ್ಮಗಳು ಸ್ವಂತ ದುಡ್ಡಲ್ಲಿ
ಮಾಡಿದಕ್ಕೆ ತಂದಿದೆಯಲ್ಲ.
ಹ್ಞೂ, ಫಸ್ಟ್ ನಿಮಗೆ ಕೊಡಿಸ್ಬೇಕು ಅಂದ್ರೆ ಬಂದಿದ್ದು. ಸೊ ನಂಗಂತೂ ಸಖತ್ ಖುಷಿ. ಏನೋ ಗೊತ್ತಿಲ್ಲ, ನಾನು ಅನ್ಕೋತಾ ಇದ್ದೆ ನನ್ನ ಸ್ವಂತ ದುಡ್ಡಲ್ಲೇ ಏನಾರ ಕೊಡಿಸ್ಬೇಕು ಅಂತ. So finally done. So ಸಖತ್ ಖುಷಿ ಆಗುತ್ತೆ. ಏನಂದ್ರೆ ನಮ್ಮ ಪರ್ಸ್ನಲ್ ದುಡ್ಡು, ನಾನು ದುಡ್ದಿದ್ದ ದುಡ್ಡನ್ನ ಕೊಡಿಸ್ತಾ ಇದ್ದೀನಿ ಅಂದರೆ ಸೊ ಹ್ಯಾಪಿ. ನನ್ನ ಮಗನಿಗೆ ನಮ್ಮ ಮರಿಯಮ್ಮ ತಗೊಟ್ರು ಪಾಪ ಹಬ್ಬಕ್ಕೆ ಡ್ರೆಸ್ ಅದು ಅಂತ. ಸೊ ಸೀರೆಗಳು ಯಾವ್ದಾವ್ದು ತೊಗೊಂಡ್ವಿ ಅಂತ ತೋರಿಸ್ತೀನಿ ನೋಡಿ. ನಾವು ತಗೊಂಡಿದ್ದು ಮಂಡ್ಯ ಕರ್ನಾಟಕ ಸಿಲ್ಕಲ್ಲಿ. ಮೈಸೂರಿಗೆ ಹೋಗ್ಬೇಕಿತ್ತು, ಸೊ ಹೋಗೋಕ್ಕಾಗಲಿಲ್ಲ ಅಂತ. ಫಸ್ಟು ಯಾರು ತೋರಿಸ್ಲಿ? ನಮ್ಮ ಮಮ್ಮಿ ತೋರಿಸ್ತೀನಿ. ಸೊ ತುಂಬಾ ಚೆನ್ನಾಗಿತ್ತು ಕಲೆಕ್ಷನ್. ನನಗಂತೂ ಎರಡು ಇಷ್ಟ ಆಯಿತು, ನಮ್ಗೆ ಎರಡು ತಗೋಬೇಕು ಅನ್ನಿಸ್ತು, ಬಟ್ ತೊಗೊಳಕ್ಕಾಗಲಿಲ್ಲ. ಇದು ಈ ಪ್ಯಾಟ್ರನ್ನು ತುಂಬಾ ಸಖತ್ತಾಗಿದೆ ಕಲರ್. ಇದು ನಮ್ಮ ಮಮ್ಮಿಗೆ, ಇದು ನಮ್ಮ ಅಜ್ಜಿಗೆ ಇಷ್ಟ ಆಗಿತ್ತು. ನಮ್ಮ ಮಮ್ಮಿ ಇಷ್ಟಪಟ್ಟರು ಅಂತ ನಮ್ಮ ಮಮ್ಮಿ ತಗೊಂಡ್ರು. ನಮ್ಮ ಅಜ್ಜಿಗೆ, ನಮ್ಮ ಅಜ್ಜಿ ಡಿಫ್ರೆಂಟಾಗಿ, ನಮ್ಮ ಅಜ್ಜಿ ಎಲ್ಲೋದ್ರೂ ಡಿಫ್ರೆಂಟಾಗೆ ತಗೊಳ್ಳೋದು. ಸೊ ಇದು ನಮ್ಮ ಅಜ್ಜಿದು, ತುಂಬ ಚೆನ್ನಾಗಿದೆ ಕಲರ್. ಉಟ್ಕೊಂಡ್ರೆ ಮಾತ್ರ ನಮ್ಮ ಅಜ್ಜಿಗೆ ತುಂಬ ಚೆನ್ನಾಗಿ ಕಾಣುತ್ತೆ. ನಮ್ಮಮ್ಮ ಒಂದೇ ಸತಿ ನೋಡೋದು, ಒಂದೇ ಸತಿ ನೋಡಿ ಒಂದೇ ಸತಿ ತಗೋತಾರೆ. ನನಗಂತೂ ಈ ಸೀರೆನ ಎಷ್ಟೋ ಸತಿಯಿಂದ ತೊಗೋಬೇಕು ತೊಗೋಬೇಕು ಅಂತ ಅನ್ನಿಸ್ತಾ ಇತ್ತು. ಬಟ್ ನನಗೆ ಅದರಲ್ಲಿ ವೈಟ್ ಪ್ಯಾಟ್ರನ್ ತುಂಬಾ ಇಷ್ಟ ಆಯಿತು, ವೈಟ್ ಪರ್ಪಲ್ ಕಲರು. ಸೊ ಇದು ಒಂಥರ ಕೇಸರಿ, ಇದು ಆಲ್ಮೋಸ್ಟ್ ಎಲ್ಲ ಟ್ರೆಂಡಿಂಗಲ್ಲಿದೆ ಸ್ಯಾರಿ ಇದು. ಸೊ ಸಖತ್ ಇಷ್ಟ ಆಯಿತು ತೊಗೊಂಡು. ಸಿ, ಈ ಥರ ಕೇಸರಿ ಮತ್ತು ಬ್ಲ್ಯಾಕ್ ಕಲರ್. ಅಲ್ಲಿ ನೋಡ್ರೆ ರೆಡ್ ಕಾಣುತ್ತೆ. ಸೊ ಇದು ಕೇಸರಿ ಕಲರೇ, ತುಂಬಾ ಚೆನ್ನಾಗಿ ಕಾಣುತ್ತೆ. ಉಟ್ರಂತೂ ಸಖತ್ತಾಗಿ ಕಾಣುತ್ತೆ. ಹಾಗೆ ಡ್ರೆಸ್ಸೇ ತೋರಿಸಿಲ್ಲ. ಲಡ್ಡು ಡ್ರೆಸ್ ಎಷ್ಟು ಕ್ಯೂಟ್ ಆಗಿದೆ ಗೊತ್ತಾ? ತೋರಿಸ್ತೀನಿ ನೋಡಿ. ನಮ್ಮ ಲಡ್ಡು ಡ್ರೆಸ್ಗೆ ಎರಡೆರಡು ಇದು ಟೋಪಿ ಎಲ್ಲ ಬಂದ್ಬಿಟ್ಟೈತೆ ಅವನಿಗೆ. ಸಖತ್ ಕ್ಯೂಟ್ ಆಗೈತೆ. ನಮ್ಮಮ್ಮ ಇಷ್ಟಪಟ್ಟು ತಗೊಂಡಿದ್ನ. ತೋರಿಸ್ತೀನಿ ನೋಡಿ ಈ ಥರ. ನನಗೊಂದು ಫೋಟೋ ಶೂಟ್ಗೆ ಈ ಥರದ್ದೊಂದು ಬೇಕಿತ್ತು, ಇದೊಂದು ತಗೊಂಡು. ಈ ಥರ ಶರ್ಟು, ಇಲ್ಲಿ ಟೋಪಿ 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 ಟೋಪಿ, ಇದೊಂದು ಪ್ಯಾಂಟ್, ಬೆಲ್ಟ್ ಅದಪ್ಪ ಲಡ್ಡು ಪುಟ್ಟಕ್ಕೆ ಸಖತ್ತಾಗಿ ಕಾಣುತ್ತೆ. ನೆಕ್ಸ್ಟ್ ವ್ಲಾಗಲ್ಲಿ ನೋಡಿ ಹಾಕ್ತೀನಿ ಹಬ್ಬದ ವ್ಲಾಗ್ಗಳೆಲ್ಲ. ಓಕೆ.
ಹಾಗೆ ಅದ್ರ ಸಂಜೆ ನಾವು ಹೋಗಿದ್ದೆ ಡಿ ಮಾರ್ಟ್ಗೆ. ಡಿ ಮಾರ್ಟಲ್ಲಿ ನಮ್ಮ ಅಣ್ಣಂಗೂ ಸ್ವಲ್ಪ ಸಾಮಾನು ಬೇಕಿತ್ತು, ಅದಕ್ಕೆ ಹೊರಡ್ತಾ ಇದ್ದೀವಿ ಡಿ ಮಾರ್ಟ್ಗೆ. ತುಂಬಾ ಸಖತ್ತಾಗಿತ್ತು.
ಹಾಗೆಯೇ ನಾವಿವತ್ತು ಡಿ ಮಾರ್ಟ್ ಬಂದಿದ್ದೀವಿ. ಡಿ ಮಾರ್ಟಲ್ಲಿ ನಮ್ಮ ಲಡ್ಡುನು ಶಾಪಿಂಗ್ ಮಾಡ್ತಾನೆ. ಹಾಗೆಯೇ ಏನೇನೆಲ್ಲ ಶಾಪಿಂಗ್ ಮಾಡ್ತೀವಿ ಇವತ್ತು. ಫುಲ್ ದುಡ್ಡು ನಮ್ಮ ಅಣ್ಣಂದೇ ಖರ್ಚು, ನನ್ನಂತೂ 1 ರೂಪಾಯಿ ಖರ್ಚಿಲ್ಲ. ಏನೇನು ಕೊಡಿಸ್ತಾನೆ ನೋಡೋಣ. ನನಗೆ ಬೇಡ, ಅವನಿಗೆ ತಗೋ.
ಇಲ್ಲ, ನಿಂಗೂ ತಗೊಬಿಡು. ಪುನಃ ನಂಗೆ ಕೊಡ್ಸೋಕಲ್ಲ, ಅದಕ್ಕೆ ಹೇಳ್ತಿರೋದು. ತಗೊಬಿಟ್ರಿ, ಇಲ್ಲ ತಗೊಳ್ಳಿ.
ತಗೋ ನನ್ನ ಮಗ.
ನಿಮ್ಮ ಮಮ್ಮಿಗೂ ಎರಡು ಸೀರೆ ತಗೊಬಿಡು.
ಏ, ಶಾಪಿಂಗ್ ಶಾಪಿಂಗ್ ಶಾಪಿಂಗ್. ಸಿ, ನಮ್ಮಣ್ಣ ಎಲ್ಲ ನೋಡ್ತಾನೆ, ಆದರೆ ಏನೂ ತಗೋತಾ ಇಲ್ಲ. ಅದು ದುಡ್ಡು ಜಾಸ್ತಿ ಆಯಿತು, ಇದಾಯಿತು, ಇದೇ ಕತೆ ನಮ್ಮ ಅಣ್ಣಂದು. ಥೂ. ನಮ್ಮ ಲಡ್ಡು ಸೆಕ್ಷನ್ ಶಾಪಿಂಗ್ ಶಾಪಿಂಗ್ ನೋಡಿ. ಡಿಮಾರ್ಟ್ ಚೆನ್ನಾಗೈತೆ, ಬಟ್ ಇನ್ನೂ ತಗೊಂಡೇ ಇಲ್ವಲ್ಲ. ಸೂಪರಾ? ನೀವು ತೀಟ ಇಲ್ಲ. ಏ ಮುಚ್ಚಬೇ.
ಟೋಟಲ್ ಬಿಲ್ ಆಗಿದ್ದು 1800 ರೂಪಾಯಿ. ಇಷ್ಟು ಚಿಕ್ಕ ಸಾಮಾನಿಗೆ 1800 ರೂಪಾಯಿ ಆಯಿತು. ಹಾಗೆ ಏನೇ ತೊಗೊಂಡ್ವಿ ಅಂತ ತೋರಿಸ್ತೀನಿ, ಫುಲ್ ವ್ಲಾಗ್ ನೋಡಿ.
ಕೆಲ್ ಬೇಜಾನ್ ಖರ್ಚು ಮಾಡಿಸಿ ಹೋಯ್ತಾ ಇದೀವಿ ಮನೆಗೆ. ಏನ?
ಹಾಗೇನೆ ನಾವು ಪಾನಿಪುರಿ ಸಂಜಯ್ ಟಾಕೀಸ್ ಮುಂದೆ ತುಂಬಾ ಸಖತ್ತ ಮಾಡ್ತಾರೆ. ನಾನು ಚಿಕ್ಕದ್ರಿಂದನೂ ಇಲ್ಲೇ ತಿಂತಾ ಇರೋದು. ನನಗಂತೂ ತುಂಬಾ ಇಷ್ಟ, ಯಾಕಂದರೆ ನಮ್ಮ ಪಪ್ಪನೂ ಇಲ್ಲಿಗೆ ಕರ್ಕೊಂಬರ್ತಾಯಿದ್ರು. ಅದನ್ನು ನೆನಪಿಸ್ಕೊಂಡ್ರೆ ಒಂಥರ ಖುಷಿ ಆಗುತ್ತೆ. ನಾನು ಇಲ್ಲಿಗೆ ತಿನ್ನೋಕೆ ಬಂದೆ. ಹಾಗೇನೇ ನಾನು ಏನೇನು ತೊಗೊಂಡ್ವಿ ಡಿ ಮಾರ್ಟಲ್ಲಿ ಅಂತ ಫುಲ್ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ.
ಫೈನಲಿ ಮನೆಗೆ ಬಂದೆ. ನನ್ನ ಮಗ ಬಂದ ತಕ್ಷಣ ನೋಡಲಿ, ಅವ್ನ ಆಟ ಸಾಮಾನು, ಆಟ ಸಾಮಾನು, ಆಟ ಸಾಮಾನು, ಆಟ ಸಾಮಾನು ನೋಡ್ತಾ ಇದ್ದಾನೆ. ಸೊ ಏನೇನು ತಂದೆ ಅಂತ ತೋರಿಸ್ತೀನಿ ನೋಡಿ. ಏನೇನು ತಗೊಂಡೆ ಅಂತ ತೋರಿಸ್ತೀನಿ. ಅಯ್ಯೋ, ಇಷ್ಟೊಂದು ತಗೊಂಡಿದ್ದೀನಿ. ಎಷ್ಟು ಬಿಲ್ ಆಯಿತು ಗೊತ್ತಾ?
900.
1800, 1800 ಆಯಿತು.
836 ರೂಪಾಯಿ.
ಫಸ್ಟ್ ತಗೊಂಡಿದ್ದೆ ನನ್ನ ಮಗಂಗಿತ್ತು. ಇದೇನು ಒದ್ದೋದೆ ಆಗ್ಬಿಟ್ಟದೆ ಈ ಥರದ. ನನ್ನ ಮಗನಿಗಿಂತ ಹೆಚ್ಚಾಗಿ, ಅವನಿಗಿಂತ ಹೆಚ್ಚಾಗಿ ನಾನೇ ಆಡೋದು ಜಾಸ್ತಿ. ಅದು ತಗೋ ಕೂತ್ಕೋ ಆಟಾಟು. ರಾಖಿ ಅವನ ದುಡ್ಡಲ್ಲಿ ಅವನಿಗೆ ಕೊಡಿಸ್ತಾ ಇದ್ದೀನಿ. ಶೇಂಗೋ ಬರಲ್ಲ ಅಂದ್ಬಿಟ್ಟು ಸೊ ಇವಾಗಲೇ ಕಟ್ಬಿಟ್ಟು ಹೊಟ್ಟೋಗ್ತೀನಿ. ಇದೊಂದು ಮ್ಯಾಗಿ, ಹಾಗೆಯೇ ಇದೊಂದು ಫ್ರೆಂಚ್ ಫ್ರೈಸ್ ಮಸಾಲಾದೊಂದು ತಗೊಂಡೆ, ಇದು ಬೇಕು ಅಂತ ತಿನ್ನೋಕ್ಕೆ. ಇದೆಲ್ಲ ಮಿಕ್ಕಿದೆಲ್ಲ ಅವನದೇನೆ. ಇದೆಲ್ಲ ಮನೆ ಸಾಮಾನು, ಅಡುಗೆ ಎಣ್ಣೆ, ಇದೆಲ್ಲ ಅವನಿಗೇನೆ, ನಮ್ದು ಏನೂ ಇಲ್ಲ. ಲಾ ಸುಮ್ಮನೆ ಇರಲ್ಲ. ಸಕ್ಕರೆ, ನಮ್ಮ ಮನೇಲಿ ಸಕ್ಕರೆ ತಿನ್ನಷ್ಟು ಯಾರು ತಿನ್ನಲ್ಲ, ಎಲ್ಲ ಶುಗರ್ ಬರ್ಸ್ಬಿಡ್ತಾಳೆ ನಮ್ಮ ಮಮ್ಮಿ. 4 ಕೆಜಿ ಸಕ್ಕರೆ, ಅದು ಒಂದು ತಿಂಗಳಿಗೆ ಖಾಲಿ ಆಗ್ಬಿಟ್ಟಿರುತ್ತೆ ಅಲ್ವಾ ಮಮ್ಮಿ? ಇದು ಬೆಲ್ಲದ ಪೌಡ್ರು ನಮಗೆ ಲಡ್ಡುಗೆ ಅಂತ ತಗೊಂಡಿದ್ದು. ಹಾಗೆಯೇ ಯೋಗರ್ಟ್ ಅಂತ ತಗೊಂಡೆ, ಪುಳಿಯೋಗರೆ, ಸಾಸಿವೆ, ಇದೆಲ್ಲ ನಾರ್ಮಲ್ ನಾರ್ಮಲ್. ಇದು ಶೂ ನನ್ನ ಮಗಂದು, ಅಲ್ಲಿತ್ತು ಬಿಸಾಕ್ಬಿಟ್ಟು ಬಂದ್ಬಿಟ್ಟಿದ್ದೀನಿ. ಎರಡು ಚಾಕ್ಲೇಟ್, ಒಂದು ನೈಲ್ ಕಟ್ರ್, ಫಿನಿಶ್. ಇಷ್ಟಕ್ಕೆ 1830 ರೂಪಾಯಿ.
ತರಕಾರಿ.
ಫಿನಿಶ್ ಫಿನಿಶ್. ತರಕಾರಿದೆಲ್ಲ ತೋರ್ಸಕ್ಕಾಯ್ತದ ಇಲ್ಲಿ? ಮನೇಲಿ ಚಿಕ್ಕ ಮಕ್ಳಿಗಿಂತ ದೊಡ್ಡ ಮಕ್ಳೇ ಆಡೋದು ಜಾಸ್ತಿ. ಅವ್ರು ಕಿತ್ಕೊಳ್ಳೋಕೆ ಅವ್ನು ಬಿಡೋಕೆ. ಚೆನ್ನಾಗೈತೆ ಪಾಪ. ಅಯ್ಯೋ ಬೈ, ಏಯ್ ಒದೆ ಬೇಕಾ ಅನ್ನ ಕೊಡು ಅನ್ನ ನಂದು ಅನ್ನು ಕಂದ. ಅಮ್ಮ ಪಮ್ಮ ಜ್ಯೂಸ್ ಜ್ಯೂಸ್ ಅಂತ ತಗೊಂಡಿದ್ವಿ. ಅದು ತಗೋಬೇಡ ಅಂದ್ರೆ ಅವನೇ ತಗೊಂಡ.
ಏನಕ್ಕೆ ಪ್ರಮಾದ?
ಇಷ್ಟೊಂದು ಸಾಮಾನಿಗೆ ಇಷ್ಟೇ ಸಾಮಾನು ಆದರೆ 1000 ಚಿಲ್ಲರೆ ಆಗೋಯ್ತು. 800 ಹೆಂಗಾಯ್ತೋ ಗೊತ್ತಿಲ್ಲ. ಬಾಯ್. ಪ್ಲಾನ್ ಕಿಸ್ ಕೊಟ್ಬಿಡು. ಹಾಂ, ಬಾಯ್.
ಬಾಯ್.